Hi, welcome back to my YouTube channel. ಇವತ್ತಿನ ರೆಸಿಪಿ ಅವಲಕ್ಕಿ. ಯಾವ ಥರ ಇನ್ಸ್ಟೆಂಟ್ ಅವಲಕ್ಕಿ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ನಾನು ಮೊದಲೇದಾಗಿ ಎರಡು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಹಾಗೆ ಕರಿಬೇವಿನ ಸೊಪ್ಪು ಮತ್ತು ಎರಡು ಒಣಮೆಣ್ಸಿಕಾಯಿ, ಹಾಗೆ ಒಂದು ಟೊಮೊಟೊ ಮತ್ತು ಎರಡರಿಂದ ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಅವಲಕ್ಕಿ ರೆಸಿಪಿ ಅಲ್ವಾ ಮಾಡ್ತಿರೋದು, ಹಾಗಾಗಿ ಅವಲಕ್ಕಿನ ಎರಡರಿಂದ ಮೂರು ಸರಿ ತೊಳೆದಿಟ್ಕೊಂಡಿದ್ದೀನಿ. ತೊಳೆದಿಟ್ಟು ಅದನ್ನ ಸ್ವಲ್ಪ ನೆನೆಯೋಕ್ಕೆ ಬಿಟ್ಟಿದ್ದೆ. ಇವಾಗ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಮೊದಲೇದಾಗಿ ನಾನಿಲ್ಲಿ ಒಂದು ಒಲೆ ಮೇಲೆ ಬಾಣಲೆ ಇಟ್ಕೊಂಡು ಸ್ಟವ್ ಆನ್ ಮಾಡಿಕೊಂಡು ಅದಕ್ಕೆ ನಾಲ್ಕರಿಂದ ಐದು ಸ್ಪೂನ್ ಆಯಿಲ್ ಹಾಕ್ಕೊತೀನಿ. ಇದಕ್ಕೆ ಅವಲಕ್ಕಿಗೆ ಸ್ವಲ್ಪ ಆಯಿಲ್ ಜಾಸ್ತಿ ಬೇಕಾಗುತ್ತೆ. ಮೊದಲನೇದಾಗಿ ಜೀರಿಗೆ ಹಾಗೆ ಸಾಸಿವೆ ಹಾಕ್ಕೊಂಡು ಮತ್ತು ಒಂದು ಅರ್ಧ ಸ್ಪೂನ್ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಅರ್ಧ ಒಂದು ಅರ್ಧ ಅಂದರೆ ಎರಡು ಸ್ಪೂನು ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟು ಉದ್ದಿನಬೇಳೆ ಹಾಗೆ ಸ್ವಲ್ಪ ಹೆಸ್ರುಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು, ನೀವು ಈ ಥರ ಒಂದ್ಸರಿ ಮನೇಲಿ ಅವಲಕ್ಕಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನೂ ಹೊಸ ಹೊಸ ವೀಡಿಯೋಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡೆ, ಬೆಳ್ಳುಳ್ಳಿನೇ ಹಾಕ್ಕೊಂಡೆ, ಮತ್ತು ಹಸಿಮೆಣ್ಸಿಕಾಯಿ ಮತ್ತು ಒಣಮೆಣ್ಸಿಕಾಯಿ ಎರಡು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ರುಚಿ ಟೇಸ್ಟ್ ಬೇರೆ ಥರ ಇರುತ್ತೆ ಅಂತೇಳಿ. ಇಲ್ಲಿ ನೋಡಿ, ನಾನು ಹೆಚ್ಚಿಟ್ಕೊಂಡಿರೋ ಈರುಳ್ಳಿನೂ ಕೂಡ ಹಾಕ್ಕೊಂಡೆ, ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊತಾ ಇರಬೇಕು. ಈರುಳ್ಳಿಲಿ ಹಸಿದು ಇರುತ್ತಲ್ವ, ಹಾಗಾಗಿ ಹಸಿ ವಾಸನೆ ಹೋಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀರ ಅಷ್ಟು ರುಚಿಯಾಗಿ ಅವಲಕ್ಕಿ ಬರುತ್ತೆ. ಇನ್ನೂ ಹೊಸ ಹೊಸ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಆಗಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನಿಲ್ಲಿ ಹಾಗೆ ಟಮಾಟೆನೂ ಕೂಡ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಟೊಮೊಟೊ ಹಾಕ್ಕೊಳ್ಳಿ. ಟೊಮೊಟೊ ಆಪ್ಷನಲ್ಲು, ನಿಮ್ಗೆ ಅದು ಬೇಡ ಅಂದರೆ ನಿಂಬೆಹಣ್ಣು ಕೂಡ ಹಾಕ್ಕೋಬೋದು. ಮತ್ತು ಇವಾಗ ನೋಡಿ, ನಾನು ಇಲ್ಲಿ ಒಂದರಿಂದ ಎರಡು ಸ್ಪೂನ್ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಳ್ಳೋದು ಏನಕ್ಕೆ, ಈಗ ನಾನು ಫಸ್ಟಲ್ಲೇ ಯಾಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಅಂತಂದರೆ ಚೆನ್ನಾಗಿ ಬೇಯಿಕೊಳ್ಳುತ್ತೆ ಅದು ಅಂತೇಳಿ. ಟೊಮೊಟೊ ಆಗಿರ್ಬೋದು, ಈರುಳ್ಳಿ ಅದೆಲ್ಲ ಚೆನ್ನಾಗಿ ಉಪ್ಪಲ್ಲಿ ಬೇಯ್ಕೊಳ್ಳುತ್ತೆ ಅಂತೇಳಿ ನಾನು ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಒಂದು ಕಾಲು ಸ್ಪೂನ್ ನಾನು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಅವಲಕ್ಕಿ. ನೀವು ಈ ಥರ ಒಂದ್ಸರಿ ಟ್ರೈ ಮಾಡಿ. ನೀವು ಯಾವ ಥರ ಟ್ರ ಮನೆಯಲ್ಲಿ ಅವಲಕ್ಕಿ ಮಾಡ್ತೀರಾ ಅದನ್ನು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾವ ಈ ರೆಸಿಪಿನೂ ಒನ್ ಟೈಮ್ ಟ್ರೈ ಮಾಡಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ನನಗೆ ಹೇಳಿ. ಇವಾಗ ನೋಡಿ, ನಾನು ಅವಲಕ್ಕಿ ಹಾಕ್ತಾಯಿದ್ದೀನಿ. ನಾನು ಇಲ್ಲಿಂದ ಮೂರು ಜನಕ್ಕೆ ಅವಲಕ್ಕಿ ಮಾಡ್ತಾಯಿರೋದು. ನೋಡಿ, ನೀವೇ ನೋಡ್ಬೋದು ಯಾವ ಥರ ಬರುತ್ತೆ ಅಂತೇಳಿ. ಇಲ್ಲ, ಇದಕ್ಕೆ ಏನಿಲ್ಲ, ಐದರಿಂದ ಹತ್ತು ನಿಮಿಷದಲ್ಲಿ ರೆಡಿಯಾಗುತ್ತೆ ಈ ಅವಲಕ್ಕಿ. ಜಾಸ್ತಿ ಟೈಮ್ ತಗೊಳ್ಳಲ್ಲ. ಬೆಳಗ್ಗೆ ಟೈಮಲ್ಲಿ ಏನು ಮಾಡೋದಂತ ಚಿಂತೆ ಆಗುತ್ತಿರುತ್ತೆ. ಈ ಥರ ಒಂದ್ಸರಿ ಮಕ್ಳಿಗೆ ಟ್ರೈ ಮಾಡಿಕೊಡಿ, ತುಂಬ ರುಚಿಯಾಗಿರುತ್ತೆ.
ನೀವೇ ನೋಡ್ಬೋದು ಯಾವ ಥರ ಬಂದಿದೆ ಅವಲಕ್ಕಿ ಬರ್ತಾಯಿದೆ ಅಂತೇಳಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಉಪ್ಪು ಅದೆಲ್ಲ ಅವಲಕ್ಕಿಗೆ ಹಾಕ್ಕೋಬೇಕು. ನಾನು ಮುಂಚೆ ಕೆಲವರು ಮುಂಚೆನೇ ಉಪ್ಪನ್ನ ಅವಲಕ್ಕಿಗೆ ಹಾಕ್ಕೊಂಡಿರ್ತಾರೆ, ನಾನು ಆ ಥರ ಹಾಕ್ಕೊಂಡಿಲ್ಲ. ಇಲ್ಲಿ ನಾನು ಬೇಯೋದಕ್ಕೆ ಹಾಕ್ಕೊಂಡಿದ್ದಲ್ಲ, ಅದೇ ಸಾಕಾಗುತ್ತೆ ಅವಲಕ್ಕಿಗೆ. ಅದಕ್ಕೂ ಹಾಕ್ಕೊಂಡ್ರೆ ತುಂಬ ಸುಮ್ಮನೆ ಉಪ್ಪಾಗುತ್ತೆ, ತಿನ್ನೋಕ್ಕೂ ಟೇಸ್ಟ್ ಇರಲ್ಲ, ಅಷ್ಟೊಂದು ರುಚಿ ಇರಲ್ಲ. ನೀವೇ ನೋಡ್ಬೋದು ಯಾವ ಥರ ಬಂದಿದೆ ಅಂತೇಳಿ. ನೋಡಿ, ಇಲ್ಲಿ ನಾನು ಮೇಲೆ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಮೇಲಕ್ಕೆ ನೀವು ಕಾಯಿ ತುರಿಯನ್ನು ಹಾಕ್ಕೊಳ್ಳಿ, ಅದು ತುಂಬ ಟೇಸ್ಟ್ ಕೊಡುತ್ತೆ. ಯಾಕೆ ಅಂದರೆ ಕೆಲವರು ಒಗ್ಗರಣೆಲ್ಲ ಹಾಕ್ಬಿಡ್ತಾರೆ, ಅಷ್ಟೊಂದು ಟೇಸ್ಟ್ ಇರಲ್ಲ ಅದು. ನೋಡಿ, ಫೈನಲಿ ಅವಲಕ್ಕಿ ರೆಡಿ ಆಗ್ತಾ ಇದೆ. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನೀವು ಮಾಡ್ಕೋಬೇಕು. ನೀವೆಷ್ಟು ಚೆನ್ನಾಗಿ ಒಗ್ಗ ಒಗ್ಗರಣೆನ ಬೇಯಿಸ್ಕೊಳ್ತೀರ ಅಷ್ಟು ರುಚಿಯಾಗಿ ಅವಲಕ್ಕಿ ಬರುತ್ತೆ. ಫೈನಲಿ ಅವಲಕ್ಕಿ ಎಲ್ಲ ರೆಡಿ ಆಯಿತು. ಇವಾಗ ನಮ್ಮ ಮನೆಯವರು ಕೂಡ ಬಂದರು, ಅವ್ರನ್ನ ಕೇಳೋಣ ಯಾವ ಥರ ಇದೆ ಅಂತೇಳಿ. ನೋಡಿ, ಓಕೆ, ಬಾಯ್ ಬಾಯ್. ಇವತ್ತಿನ ಇಷ್ಟ ಆಗಿರುತ್ತೆ. Love you all.